Hi friends, welcome back to Anitha Anand Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರದ ಒಂದು ವ್ಲಾಗ್ ಆಗಿರುತ್ತೆ. ಸೊ ನನ್ನ ತಮ್ಮಂಗೆ ರಕ್ಷಾಬಂಧನ ಕಟ್ಟಬೇಕಿತ್ತು, ಹಾಗಾಗಿ ರಾಕಿ ಕಟ್ಟೋಣ ಅಂತ ಅವ್ನ ಮನೆಗೆ ಬಂದಿದ್ದ. ಆ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ರಕ್ಷಾಬಂಧನದ ದಿನ ನಾನು ಕಟ್ಟೋಕ್ಕಾಗಲಿಲ್ಲ, ಯಾಕಂತಂದರೆ ಅವನಿಗೆ ಕೆಲಸ ಇತ್ತು, ಹಾಗಾಗಿ ಅವನು ಕೂಡ ಬರಲಿಕ್ಕಾಗಲಿಲ್ಲ. ಹಾಗಾಗಿ ಹತ್ತು ಮಾರನೇ ದಿನ ಬಂದಿದ್ದ, ಹಾಗಾಗಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಇಷ್ಟ ಆಗಿರೋ ಅಂಥದ್ದನ್ನೆಲ್ಲ ಮಾಡ್ತಾಯಿದ್ದೆ. ಬೆಳಗ್ಗೆನೇ ಮುದ್ದೆ ಸಾಂಬಾರು ಮತ್ತು ದಂಟು ಬೇಳೆ ಹಾಕಿಬಿಟ್ಟು ಮುದ್ದೆ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ದೆ. ಯಾಕಂತಂದರೆ ಅಮ್ಮು ಕಟ್ಕೊಂಡು ತಿಂಡಿ ಎಲ್ಲ ಮಾಡಿ ಮತ್ತೆ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಾಡಲಿಕ್ಕೆ ಆಗಲ್ಲ. ಅವ್ನು ಜಾಸ್ತಿ ಏನು ಅಷ್ಟೊಂದಾಗಿ ಇಷ್ಟಪಡೋದಕ್ಕೆ ಹೋಗೋದಿಲ್ಲ, ಸಿಂಪಲ್ಲಾಗಿರಬೇಕು. ಜಾಸ್ತಿ ಸ್ವೀಟ್ನೂ ಕೂಡ ಅವ್ನು ಜಾಸ್ತಿ ತಿನ್ನೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಇನ್ನು ಹಬ್ಬಕ್ಕೆ ಮಾಡಿರ್ತಕ್ಕಂಥ ಕರ್ಜಿಕಾಯಿಂದು ಹೂರಣ ಕೂಡ ಮಿಕ್ಕಿತ್ತು. ಅದರಲ್ಲೇ ಸ್ವಲ್ಪ ನಾವೆಲ್ಲ ತಿಂದು ಖಾಲಿಯಾಗಿತ್ತು ಕರ್ಜಿಕಾಯಿ. ಅದರಲ್ಲಿ ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ, ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಅವನಿಗೆ ಕರ್ಜಿಕಾಯಿ ಮತ್ತು ಬೋಂಡ ಈ ಥರ ಎಲ್ಲ ಇಷ್ಟಪಡ್ತಾನೆ ಸ್ವಲ್ಪ. ಹಾಗಾಗಿ ಅವನಿಗೆ ಬೇಕಾಗಿರೋಷ್ಟು ಮಾತ್ರ ಮಾಡಿಕೊಂಡೆ. ಅಮ್ಮ ಬೇರೆ ನೋಡ್ಕೊಳ್ಬೇಕಿತ್ತಲ್ವ, ಹಾಗಾಗಿಬಿಟ್ಟು ಇನ್ನು ಅವಳಿಗೆ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ನಾನು ವ್ಲಾಗ್ನ ಒಂದು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಅಮ್ಮಗೂ ಕೂಡ ಸರಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವಳು ಮಲ್ಕೋತಾಳ ಹೆಂಗೋ ಗೊತ್ತಿಲ್ಲ, ನೋಡಬೇಕು. ಹಾಂ, ಇನ್ನು ಅದಕ್ಕೆ ಬೇಕಾಗಿರ್ತಕ್ಕಂಥ ಹೂ ಇದು ಹಸಿಟ್ಟು, ಮೈದಾದಿಂದ ಕಲಸಿರ್ತಕ್ಕಂಥ ಹಸಿಟ್ಟನ್ನು ಕೂಡ ಅಷ್ಟರಲ್ಲಿ ನಾನು ಸರಿ ಮಾಡಿ ತಿನ್ನಿಸೋ ಅಷ್ಟೊತ್ತಿಗೆ ಅದು ನೆನ್ಕೊಂಡ್ಲಿಕ್ಕೆ ನೀಟಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಕಲಿಸ್ಬಿಟ್ಟು ಇಟ್ಟಿದ್ದೀನಿ. ಯಾಕಂತಂದರೆ ಚೆನ್ನಾಗಿ ಬರಬೇಕಲ್ವ, ಒಂಥರ ಎಳೆ ಎಳೆಯಾಗಿ ಬರಬೇಕು, ಚೆನ್ನಾಗಿರುತ್ತೆ, ಕಿತ್ತೋಗೋದಿಲ್ಲ ಕರ್ಜಿಕಾಯಿ ಅದು ಅಮ್ಕಿ ತೆಗೆದ್ರೆ. ಹಾಗಾಗಿಬಿಟ್ಟು ಸ್ವಲ್ಪ ಹೊತ್ತು ನೀಟಾಗೆಲ್ಲ ನೆನಾಕಿಟ್ಟಿದ್ದೆ. ಇನ್ನು ಬಾಳೆಹಣ್ಣುಗಳು ಕೂಡ ತುಂಬ ಇದ್ವು. ಆ ಹಬ್ಬದ ಬಾಳೆಹಣ್ಣು ಮತ್ತು ದೇವಸ್ಥಾನಕ್ಕೆ ಹೋಗಿರೋ ಬಾಳೆಹಣ್ಣು ಎಲ್ಲ ಇದ್ವು. ಸುಮ್ಮನೆ ವೇಸ್ಟ್ ಆಗೋಗ್ಬಿಡ್ತಾವಲ್ವ. ರಸಾಯನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ರಸಾಯನ ಅಂತಂದರೆ. ಹಲಸಿನ ಹಣ್ಣು ಇದ್ದಿದ್ರೆ ಸಖತ್ತಾಗಿರೋದು ಅಂತಲೇ ಹೇಳ್ಬೋದು. ನನ್ನ ತಮ್ಮಂಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ. ಸಿಮ್ ಸಿಂಪಲ್ಲಾಗಿ ಜಾಸ್ತಿ ಮಾಡಲಿಕ್ಕೆ ಹೋಗಲ್ಲ, ಸಿಮ್ ಸಿಂಪಲ್ಲಾಗಿ ಇರೋದ್ರಲ್ಲೇ ಚೆನ್ನಾಗಿ ಇಷ್ಟಪಡ್ತಾನೆ, ತಿಂದ್ಕೊತಾನೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ ಅವತ್ತು. ಇನ್ನು ಅಮ್ಮಗೂ ಕೂಡ ಸರಿ ಮಾಡ್ತಾಯಿದ್ದೀನಿ, ಮಾಡಬೇಕು ಅವಳಿಗೆ. ಯಾಕಂತಂದರೆ ಈಗ ಸರಿ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಅಮ್ಮಗೆ. ಅವಳು ಕೂಡ ತಿಂತಾಯಿಲ್ಲ, ಕಳ್ಳು ಬಿದ್ದುಬಿಟ್ಟಿದ್ದಾಳೆ ಅಮ್ಮು. ಯಾಕಂತಂದರೆ ಅನ್ನ ಸಾಂಬಾರು ಮತ್ತು ತುಪ್ಪ ಅನ್ನ ಮತ್ತು ಈ ಉಪ್ಪಿಟ್ಟು ರವೆಯಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತು ಸಣ್ಣ ರವೆಯಲ್ಲಿ ಬಂದು ಯಾವುದದು ಚಿರೋಟಿ ರವೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟ್ ಸಾಫ್ಟು ಮೆತ್ತಗಿರುತ್ತಲ್ವ, ಹಾಗಾಗಿ ಅವಳು ಅದನ್ನು ಇಷ್ಟಪಡ್ತಿದ್ದಾಳೆ.
ಹಾಗಾಗ್ಬಿಟ್ಟು ಸರಿನೂ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಈ ಹಬ್ಬದ ಬ್ಯುಸಿಲಿ ನನಗೆ ಸರಿನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ತಿನ್ನಿಸ್ದೆ. ತಿನ್ನಿಸಿ ಅವಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸ್ದೆ, ಮಲ್ಕೋತಾಳೇನೋ ಅಂತ. ಬಟ್ ಅವಳು ಮಲ್ಕೊಂಡಲೇ ಇಲ್ಲ ಸ್ನಾನ ಮಾಡಿಸ್ಬೇಕಾದ್ರೆ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೇನು ಅವನಿಗೂ ಕೂಡ ಫಸ್ಟ್ ಶಿಫ್ಟ್ ಕೆಲ್ಸಕ್ಕೆ ಹೋಗಿದ್ದ, ಐದು ಗಂಟೆಯಿಂದ ಎರಡು ಗಂಟೆ ನಮ್ಮೂರ ಪಕ್ಕನೇ ಹೋಗೋದು. ಸೊ ಇನ್ನೇನು ಬರ್ತೀನಿ ಅಂತ ಹೇಳಿದ್ದ, ಬರ್ ಅದಕ್ಕೆ ಬಂದರೆ ಇನ್ನೇನು ಹಾಗೆ ಹೋಗ್ಬಿಡ್ತಾನೆ, ಊರಿಗೂ ಒಂದೆರಡು ಕಟ್ಟು ಕಳ್ಸೋಣ, ಅಮ್ಮರು ಈ ಸಲ ಹಬ್ಬ ಮಾಡಿಲ್ಲ ಅವರು, ಹಾಗಾಗಿ ಪಾಪ ಅಮ್ಮನೂ ಕೂಡ ತಿನ್ಕೊಳ್ಳುತ್ತೆ, ಜಾಸ್ತಿ ಏನು ತಿನ್ನೋದಿಲ್ಲ, ಸ್ವಲ್ಪ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪನೇ ಮಾಡಿದ್ದು. ಪಾಪು ಎತ್ಕೊಂಡು ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಮಾತಾಡ್ಕೊಂಡು ಅವಳ ಜೊತೆ ಹೇಗೋ ಟೈಮ್ ಪಾಸ್ ಮಾಡಿಕೊಂಡು ಕೈಯಲ್ಲಿ ಎತ್ಕೊಂಡು ಕೆಳಕ್ಕೆ ಇಳಿಸ್ಕೊಂಡು ಎತ್ಕೊಂಡು ಕೆಳಕ್ಕೆ ಇಳಿಸ್ಕೊಂಡು ಈ ರೀತಿ ಏನೋ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ತುಂಬ ಕಷ್ಟನೇ ಆಗುತ್ತೆ ಮಕ್ಕಳನ್ನೆಲ್ಲ ಇಟ್ಕೊಂಡು ಈ ಥರ ತಿಂಡಿಗಳನ್ನೆಲ್ಲ ಮಾಡಲಿಕ್ಕೆ. ನಾನು ಅದಕ್ಕೆ ನಾನು ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಈ ವರ್ಷ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಸೊ ನಾನು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಜಿಕಾಯಿ ಮತ್ತು ರವೆ ಉಂಡೆ ಎಲ್ಲ ಮಾಡಿದ್ದು ಮದುವೆ ಆದ ಹೊಸ್ದ್ರಲ್ಲಿ ಮಾಡಿದ್ದು ಅಂತ ಹೇಳ್ಬೋದು. ಯಾಕಂತಂದರೆ ಆವಾಗ ನನಗಿನ್ನ ಸ್ಟಾರ್ಟಿಂಗು ಮದುವೆ ಆಗಿದ್ದು ಜೂನಲ್ಲಿ, ಅಂದರೆ ಆ ಫಸ್ಟ್ ಹಬ್ಬ ನಮಗೆ ವರಮಹಾಲಕ್ಷ್ಮಿ ಹಬ್ಬನೇ ಬಂದಿತ್ತು. ಸೊ ಹಂಗಾಗಿ ನನಗಿನ್ನೂ ಮಕ್ಕಳೆಲ್ಲ ಇರಲಿಲ್ವಲ್ಲ, ಸೊ ಹಾಗಾಗಿಬಿಟ್ಟು ನಾನು ಮಾಡ್ಕೊಂಡಿದ್ದೆ. ಅದಾದಮೇಲೆ ನನ್ನ ಮಗ ಹುಟ್ದ, ಅವನದು ಕೇರಿಂಗಲ್ಲೇ ಆಗೋಗ್ಬಿಡ್ತು. ಆಮೇಲೆ ಹಿಂದಲೇ ನನ್ನ ಮಗಳಾದ್ಲು, ಇವಳು ಕೇರಿಂಗಲ್ಲೇ ಆಗೋಗ್ಬಿಟ್ಟಿದೆ ಇವಾಗ. ಸೊ ಅದಕ್ಕೆ ನನಗೆ ಸಾಕಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಹಬ್ಬಗಳಲ್ಲಿ ಈ ಥರ ಎಲ್ಲ ಮಾಡಲಿಕ್ಕೆ. ನೋಡೋಣ, ಅವರೆಲ್ಲ ದೊಡ್ಡವರಾದ್ಮೇಲೆ ಮಾಡೋಣ ಅಂತ ಹೇಳ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಹಂಗಂತೀನಿ ಹಬ್ಬ ಅಂತ ಹರಿದಿನ ಏನಾದರೂ ಬಂದಾಗ ಮಾಡಲಿಲ್ಲ ಅಂದರೆ ಅದೇನು ಚೆನ್ನಾಗಿರುತ್ತೆ ಅಲ್ವಾ. ಸೊ ಮಾಡಬೇಕು ಅಂತ ಮನಸ್ಸು ಎಳೀತಾ ಇರುತ್ತೆ, ಮಾಡು ಮಾಡು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಹಂಗೆ ಅಂದ್ಕೊಳ್ತೀನಿ, ಮತ್ತು ಆ ಥರ ಮಾಡಲಿಕ್ಕೆ ಆಗೋದಿಲ್ಲ, ಮಾಡಿ ಮಾಡಿಬಿಡ್ತೀನಿ. ಇನ್ನು ಕರ್ಜಿಕಾಯಿ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದ್ವು. ಒಬ್ಬೊಬ್ಬರು ಹೇಳ್ತಾರೆ ಈ ಥರ ಒಂದು ಪ್ಲಾಸ್ಟಿಕ್ಕಲ್ಲಿ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು, ಅದು ಆಟೋಮೆಟಿಕಲ್ ಸೈಡಲ್ಲಿ ಕಿತ್ತೋಗ್ತಾ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸೈಡಲ್ಲಿ ಡಿಸೈನ್ ಇರುತ್ತಲ್ವ, ಅದಕ್ಕೆಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ. ಎಣ್ಣೆ ಅವಾಗವಾಗ ಸವರ್ಕೊಳ್ತಾ ಇರಬೇಕು. ನೋಡ್ತಾ ಇರ್ಬೋದು ನಾನು ಎಣ್ಣೆ ಆ ಸೈಡಿಗೆ ಇರುತ್ತಲ್ವ, ಆ ಸೈಡನ್ನ ಕಿತ್ತೋಗೋದಿಲ್ಲ. ಆ ರೀತಿ ನೀಟಾಗೆಲ್ಲ ಎಣ್ಣೆನೆಲ್ಲ ಸವರ್ಕೊಳ್ತಾ ಇದ್ದರೆ, ಹಾಗೆ ನಾವು ಒಣ ಒಣದಲ್ಲೇ ಅಂದರೆ ಒಣಗೋಗಿರುತ್ತಲ್ವ, ಆ ಥರ ಮಾಡಿದ್ರೆ ಅದು ಕಿತ್ತೋಗ್ತಾ ಇರುತ್ತೆ. ಒಂದು ಎರಡು ಮೂರು ಅಥವಾ ಒಂದು ನಾಲ್ಕರ ತನಕನೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಆಮೇಲೆ ಆಮೇಲೆ ಅದು ಒಣಗ್ಬಿಟ್ಟಾಗ ಅದು ಕಿತ್ತೋಗೋದು ಸ್ವಲ್ಪ ಎಲ್ಲ ಹಂಗಾಗ್ಬಿಡುತ್ತೆ. ಕಿತ್ತೋಗ್ಬಿಟ್ರೆ ಅದು ಹೂರ್ಣ ಎಲ್ಲ ಒಳಗಿರೋದು, ನಾವು ಎಣ್ಣೆ ಕರೆದಾಗ ಎಣ್ಣೆ ಒಳಕ್ಕೆಲ್ಲ ಹೋಗ್ಬಿಟ್ಟು ಎಣ್ಣೆ ಫುಲ್ಲು ಗಲೀಜಾಗ್ಬಿಡುತ್ತೆ.
ಹಾಗಾಗಿ ಸ್ವಲ್ಪ ಅದನ್ನು ನೋಡ್ಕೊಳ್ತಾ ಇರಬೇಕು. ಮತ್ತು ಬೇಗ ಬೇಗನೆ ಕರ್ಕೊಂಡು ಬಿಡಬೇಕು ಎಣ್ಣೆದು. ಎಣ್ಣೆಗೆ ಹಾಕ್ಬಿಟ್ಟು ಮತ್ತು ಈ ಕರ್ಜಿಕಾಯಿ ಮಾಡ್ಕೊಳ್ತೀವಲ್ವ, ಅದನ್ನು ಸ್ವಲ್ಪ ಜಾಸ್ತಿ ಆಗಲಿ ಅಂತ ಇಡ್ಲಿಕ್ಕೆ ಹೋಗಬಾರ್ದು. ಅದು ನಾವು ಒತ್ತಿ ಒತ್ತಿ ಇಟ್ಟಂಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಆದಂಗೆ ಹಸಿಲಿದ್ದಾಗೆ ಕರ್ಕೊಂಬಿಡ್ಬೇಕು. ಯಾಕಂತಂದರೆ ಅದು ಒಣಗೋದ್ಮೇಲೆ ಅದು ಬಿಟ್ಕೊಂಡು ಬಿಡ್ತವೆಲ್ಲ, ಬಾಯಿ ಬಿಟ್ಕೊಂಡು ಬಿಡ್ತವೆ ಅವು. ಡಿಸೈನ್ ಇರೋದೆಲ್ಲ ಒಣಗೋಗಿಸ್ ಒಣಗಿಸ್ಬಾರ್ದು. ಸ್ವಲ್ಪ ಹಸಿಲಿದ್ದಾಗೆ ಚೆನ್ನಾಗಿ ಕರ್ಕೊಂಡ್ಬಿಟ್ರೆ ಅವಾಗ ಒತ್ತಿಟ್ಟಿರೋದನ್ನ ಸ್ವಲ್ಪ ಹಂಗೆ ಹಿಂಗೆ ಕರ್ಕೊಳ್ತಾ ಇದ್ದರೆ ಚೆನ್ನಾಗಿ ಬರ್ತವೆ, ಒಡೆದೋಗೋದಿಲ್ಲ. ಇನ್ನು ಅಮ್ಮು ಕೂಡ ಬಿಡ್ತಾನೆ ಇರಲಿಲ್ಲ, ಅವಳು ಕೂಡ ಎತ್ಕೊಂಡು ಯಪ್ಪ ನನಗೆ ಸೊ ಕೈ ಎಲ್ಲ ನೋವು ಬಂದುಬಿಡ್ತು ಅಂತಲೇ ಹೇಳ್ಬೋದು. ನನ್ನ ಮಗನೂ ಇದ್ದಿದ್ರೆ ನನಗೆ ಡಬಲ್ ಡಬಲ್ ರಿಸ್ಕ್ ಆಗೋಗ್ತಾಯಿತ್ತು. ಬಟ್ ಅವ್ನು ಹೆಂಗೋ ಸ್ಕೂಲ್ಗೆ ಹೋಗಿದ್ದ, ಅವ್ನು ಬರೋದು ತ್ರೀ ಓ ಕ್ಲಾಕ್ ಆಗುತ್ತೆ. ಅಷ್ಟರಲ್ಲಿ ಮಾಡ್ಕೊಂಡು ಬಿಡೋಣವಾ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇನ್ನು ಅಮ್ಮನ ಎತ್ಕೊಂಡು ಎತ್ಕೊಂಡು ನನಗೆ ಸಾಕಾಗೋಯ್ತು, ಕೈಯೆಲ್ಲ ಸಾಕಾಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಅವಳನ್ನ ಕೆಳಗೆ ಬಿಟ್ಟಿದ್ದೀನಿ. ಆ ಕೆಳಗಡೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿದು ಶೆಲ್ಫ್ ಇದೆಯಲ್ವ, ಪುಟ್ಟಿ ಅಂತಾರಲ್ವ, ಅದಕ್ಕೆ ಬಿಟ್ಬಿಡ್ತೀನಿ ಒಂದೊಂದು ದಿನ. ಅದರಲ್ಲಿ ಈರುಳ್ಳಿನೆಲ್ಲ ತೆಕ್ಕೊಂಡು ಬೆಳ್ಳುಳ್ಳಿನೆಲ್ಲ ತೆಕ್ಕೊಂಡು ಅಮ್ಮು ಆಟ ಆಡ್ತಿರ್ತಾಳೆ. ಅದನ್ನು ನೋಡಲಿಕ್ಕೆ ಒಂದು ಚೆಂದ ಅಂತಲೇ ಹೇಳ್ಬೋದು. ಈಗಂತೂ ಕಾಲು ಬಂದುಬಿಟ್ಟಿದೆ ಅಮ್ముಗೆ, ಒಂದು ಕ್ಷಣವೂ ಇರೋದಿಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಮನೆ ಫುಲ್ಲು ಅವಳದೇ ರಾಜ್ಯಭಾರ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಓಡಾಡ್ತಾಳೆ ಅಮ್ಮು. ಒಂಥರ ಏನೋ ಖುಷಿ ಅಲ್ವಾ ಹೆಣ್ಮಕ್ಳು ಮನೇಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಗೆಜ್ಜೆ ಸೌಂಡ್ ಹಾಕ್ಕೊಂಡು ಕೈಯೆಲ್ಲ ಇಟ್ಕೊಂಡು ಓಡಾಡ್ತಿರ್ತಾಳೆ. ನಾನು ಅದನ್ನು ಇನ್ನೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಅಮ್ಮು ಓಡಾಡೋದನ್ನೆಲ್ಲ. ಸೊ ನೆಕ್ಸ್ಟು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡು ತುಂಬ ಆಸೆಯಿಂದ ನೋಡ್ತಾ ಇದ್ದೀನಿ. ಸೊ ನೋಡಬೇಕು, ನೆಕ್ಸ್ಟ್ ವ್ಲಾಗ್ ಅದನ್ನೇ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಬಂದು ಎಲ್ಲ ಕಜ್ಜಿಕಾಯಿ ಎಲ್ಲ ಸ್ವಲ್ಪನೇ ಹಾಕಿದ್ದು, ನಾನು ಜಾಸ್ತಿ ಹಾಕ್ಲಿಕ್ಕೂ ಹೋಗಲಿಲ್ಲ. ಅಮ್ಮನ ಎತ್ಕೊಂಡವಳು ಮಲ್ಕೋತಾಳೇನೋ ಅಂತ ಅಂದ್ಕೊಂಡೆ. ಬಟ್ ಪ್ರತಿದಿನ ಮಲ್ಕೊಳೋಳು, ಹೀಗೆ ಏನಾದರೂ ನಾನು ಮಾಡಬೇಕು ಅಂದಾಗ ಕೈ ಕೊಟ್ಬಿಡ್ತಾಳೆ, ಮಲ್ಕೊಳೋದೇ ಇಲ್ಲ. ಇನ್ನು ಬಂದು ಎಲ್ಲ ಕರ್ಕೊಳೋಣ ಅಂತ ಹೇಳ್ಬಿಟ್ಟು ಕರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೋಂಡ ಬೇರೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವನಿಗೆ ಬೋಂಡ ಅಂತ ಅಂದರೆ ತುಂಬ ಇಷ್ಟ. ಏನು ಗೊತ್ತಾ, ಈ ಅನ್ನಕ್ಕೆಲ್ಲ ನನಗೂ ಅಷ್ಟೇ ಒಂದೊಂದು ತುತ್ತಿಗೂ ಒಂದೊಂದು ಸ್ವಲ್ಪ ಬೋಂಡ ಕಿತ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಅದು. ಅವನಿಗೂ ಅಷ್ಟೇ ಬೋಂಡ ಮಾಡಬೇಕು ಅಂತ ಅಂದ್ಕೊಂಡು ಸೊ ಮಾಡ್ತಾಯಿದ್ದೀನಿ. ಇನ್ನೇನು ಜಾಸ್ತಿ ಮತ್ತು ಶಾವಿಗೆ ಪಾಯಸ ತುಂಬ ಇಷ್ಟಪಡ್ತಾನೆ ಅವನು. ಹಾಗಾಗಿ ನಾನು ಶಾವಿಗೆ ಪಾಯಸನೂ ಕೂಡ ಮಾಡಲಿಕ್ಕಾಗಲಿಲ್ಲ. ಇಷ್ಟೆಲ್ಲ ಮಾಡಬೇಕಾದ್ರೆ ಅಷ್ಟೊತ್ತಿಗೆ ಅವನು ಕೂಡ ಬಂದ, ಅಮ್ಮನ ಸ್ವಲ್ಪ ಎತ್ಕೊಂಡು ಹೆಲ್ಪ್ ಮಾಡೋಣ ಅಂತ ಹೇಳ್ಕೊಂಡ. ಬಟ್ ಅವಳು ಅವನ ಹತ್ರಕ್ಕೆ ಹೋಗಲೇ ಇಲ್ಲ. ಹಾಗೆ ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ಕೊಳ್ತಾಯಿದ್ವಿ. ಇನ್ನು ಹೇಳಬೇಕು ಅಂತಂದರೆ ಯಾವ ವರ್ಷವೂ ಅವ್ನು ನನಗೆ ರಾಖಿ ಕಟ್ಟಿದಾಗ ಗಿಫ್ಟೆಲ್ಲ ಕೊಟ್ಟಿದ್ದೇ ಇಲ್ಲ, ನಾನು ಕೂಡ ಇಸ್ಕೊತಾನೂ ಇರಲಿಲ್ಲ. ಈ ವರ್ಷ ಅದೇನೋ ನನಗೆ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಒಂದು ಗಿಫ್ಟ್ ತಂದುಬಿಟ್ಟಿದ್ದ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಚಿಕ್ಕದಾದ್ರೂ ನನ್ನ ಮನಸ್ಸಿಗೆ ತುಂಬ ಖುಷಿ ಕೊಡ್ತು. ಲೈಫ್ ಲಾಂಗ್ ನೆನಪಿರುತ್ತೆ. ಮತ್ತು ಆಚೆ ಎಲ್ಲ ಹೋದಾಗ ತೊಗೊಂಡೋದಾಗ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
ಆ ಥರದ್ದೊಂದು ತಂದಿದ್ದ. ಅದಕ್ಕೆ ಲೇಟಾಯಿತು. ಅವನು ಬರ್ ಬೇಗನೆ ಬರ್ತೀನಿ ಅಕ್ಕ ಅಂತ ಹೇಳಿದ್ದ, ಬಟ್ ಅವನು ಲೇಟಾಗಿ ಬಂದಿದ್ದು, ನನಗೆ ಹೇಳಿರಲಿಲ್ಲ ಹಿಂಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಆ ಗಿಫ್ಟ್ ತರಕ್ಕೆ ಹೋಗಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಯಿತು ಅಂತ ಎಲ್ಲ ಹೇಳ್ತಾ ಇದ್ದ. ಇವನೇ ನನ್ನ ತಮ್ಮ. ಸೊ ನಾನು ಯೂಟ್ಯೂಬ್ ಮಾಡಿದಾಗಿಂದ ಇವನ್ನ ನಾನು ನಿಮಗೆ ಪರಿಚಯ ಕೂಡ ಮಾಡಿಸಿರ್ಲಿಲ್ಲ, ಫೇಸ್ ಕೂಡ ತೋರಿಸಿರ್ಲಿಲ್ಲ. ಯಾಕಂತಂದರೆ ಅವನಿಗೆ ವೀಡಿಯೋದಲ್ಲಿ ಬರಲಿಕ್ಕೆ ಸ್ವಲ್ಪನೂ ಇಷ್ಟನೇ ಆಗ್ತಾಯಿರಲಿಲ್ಲ. ಬೇಡ ಕಣೆ ಅಕ್ಕ ಅಂತ ಹೇಳ್ಬಿಟ್ಟು ಕ ಮುಖ ಮುಚ್ಕೊಂಡ್ಬಿಡ್ತಾ ಇದ್ದ. ಬಟ್ ಇವತ್ತು ತುಂಬ ಅವನಿಗೆ ಗೊತ್ತಿಲ್ಲದೆ ಹಿಂದೆ ಕ್ಯಾಮ್ರಾ ಇಟ್ಟಿದ್ದೀನಿ ವೀಡಿಯೋದಲ್ಲಿ, ಹಾಗಾಗಿ ಅವನು ನೋಡಿಲ್ಲ. ಅವನ ಪಾಡಿಗೆ ಅವ್ನು ತಿನ್ಕೊಳ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಅವನಿಗೆ ಬೋಂಡ ಎಷ್ಟು ಇಷ್ಟನೋ. ಒಂದು ಕೈಯಲ್ಲಿ ಕಜ್ಜಿಕಾಯಿ ತಿಂತಿದ್ದಾನೆ, ಇನ್ನೊಂದು ಕೈಯಲ್ಲಿ ಬೋಂಡ ತಿಂತಿದ್ದಾನೆ. ಆ ಥರ ಅವ್ನು ಸಿಂಪ್ ಸಿಂಪಲ್ಲಾಗಿರೋದನ್ನೇ ಇಷ್ಟಪಟ್ಕೊಂಡು ತಿಂತಾನೆ. ಹಂಗಾಗಿ ಮದುವೆಗೆ ಮುಂಚೆ ಎಲ್ಲ ಹೇಳಬೇಕು ಅಂತಂದರೆ ತುಂಬ ಜಗಳ ಆಡ್ತಾಯಿದ್ವಿ, ತುಂಬ ಕಿತ್ತಾಟ ಆಡ್ತಾಯಿದ್ವಿ, ಹೊಡೆದು ಬಿಡ್ತಾಯಿದ್ವಿ. ಇವಾಗೆಲ್ಲ ಅದು ಕಮ್ಮಿ ಆಗಿಬಿಟ್ಟೈತೆ ಅಂತಲೇ ಹೇಳ್ಬೋದು. ಅದೆಷ್ಟು ಕಿತ್ತಾಡಿದ್ದೀವಿ ಅಂತ ಅಂದರೆ ನಮ್ಮ ಅಪ್ಪ ಅಮ್ಮಂದು ಬರೀ ನಮ್ಮ ಜಗಳ ಬಿಡಿಸೋದ್ರಲ್ಲೇ ಟೈಮ್ ಆಗಿ ಹೋಗ್ತಿತ್ತು, ಮಾತಾಡ್ತಾನೂ ಇರಲಿಲ್ಲ. ಒಂದೆರಡು ಮೂರು ದಿನ ಮುನ್ಸ್ಕೊಂಡೇ ಬಿಡ್ತಾಯಿದ್ವಿ. ಇವಾಗ ಆಗೋದಿಲ್ಲ ಅಲ್ವಾ. ಸೊ ಅವನು ಸ್ವಲ್ಪ ಮೆಚೂರ್ಡ್ ಆಗಿದ್ದಾನೆ, ನಾನು ಸ್ವಲ್ಪ ಮೆಚೂರ್ಡ್ ಆಗಿದ್ದೀನಿ. ಅದೇನೋ ಆಟೋಮೆಟಿಕ್ಕಾಗಿ ರೆಸ್ಪೆಕ್ಟ್ ಬಂದುಬಿಟ್ಟಿರ್ತೈತೆ. ದುಡಿಯೋ ಮಗ ಆಗಿದ್ದಾನಲ್ವ ಇವಾಗ, ಒಂಥರ ನಮ್ಮ ಮನೇನ ತೂಗಿಸ್ಕೊಂಡು ಹೋಗ್ತಿದ್ದಾನೆ, ಅದೊಂದು ಖುಷಿ. ದೇವ್ರು ಹೆಂಗೋ ಚೆನ್ನಾಗಿಟ್ಟಿರ್ಲಪ್ಪ ಅನ್ನೋ ಒಂದು ಭಾವನೆ ಅಷ್ಟು ಬಿಟ್ಟರೆ ನಾನು ಅವನಿಂದ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ. ಅವ್ನು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ಇನ್ನು ಬಂದಿದ್ದ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮು ಕೂಡ ಹೋಗಲೇ ಇಲ್ಲ ಅವನ ಹತ್ರಕ್ಕೆ. ಅವಳು ಹೆಂಗೆ ಅಂತ ಅಂದರೆ, ಈಗ ಹೊಸಬ್ರು ಯಾರಾದರೂ ಅಂತ ಅಂತಂದರೆ ಅವರು ಅವ್ರ ಹತ್ರ ಹೋಗೋದೇ ಇಲ್ಲ. ಸ್ವಲ್ಪ ಹೊತ್ತು ಆಗಬೇಕು, ಅವಳು ಫೇಸೆಲ್ಲ ನೋಡ್ಕೊಬೇಕು, ಅವ್ರ ಮಾತು ಕತೆ ಹಾವ ಭಾವ ಇವಳು ಎಲ್ಲ ನೋಡಿಕೊಂಡು ಕ್ಲೋಸ್ ಆದಾಗ ಆಮೇಲೆ ಒಂದು ಸ್ವಲ್ಪ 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 ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾಳೆ. ಆಮೇಲೆ ಇಲ್ಲ ಅಂತಂದರೆ ಹೋಗೋದೇ ಇಲ್ಲ. ಹಂಗೆ ಬಂದು ಹಂಗೆ ಹೋದರೆ ಇರೋ ಹೋಗೋದೇ ಇಲ್ಲ. ಸ್ವಲ್ಪ ಹೊತ್ತು ಇದ್ದು ಒಂದು ಎರಡು ಮೂರು ಅವರ್ ನಮ್ಮ ಜೊತೆ ಇದ್ದರೆ ಆಮೇಲೆ ಹೋಗ್ತಾಳೆ ಅವಳು. ಹಾಗೆ ಇನ್ನು ಊಟ ಎಲ್ಲ ಮಾಡಲಿಕ್ಕೆ ಹೋಗಿದ್ದ. ಮಾಡಿಬಿಟ್ಟು ನಾನು ಕೂಡ ರಾಖಿ ಕಟ್ಟಿದೆ. ರಾಖಿ ಕಟ್ಟಿರೋದನ್ನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡ್ಲಿಲ್ಲ, ಅದು ಯಾಕಂತಂದರೆ ಅವ್ನಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಲೇ ಇಲ್ಲ. ಆಮೇಲೆ ಹೆಂಗೋ ಕನ್ವಿನ್ಸ್ ಮಾಡಿ ಇರೋ ರಾಖಿನಾದರೂ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ರಾಖಿನಾದರೂ ತೊಗೊಂಡೆ. ಹಾಗೆ ತೊಗೊಳ್ತಾ ತೊಗೊಳ್ತಾ ಅವ್ನ ಫೇಸ್ ಕೂಡ ಸ್ವಲ್ಪ ತೊಗೊಂಡ್ಬಿಟ್ನಲ್ವ, ಹಾಗಾಗಿ ಹೋಗ್ಲಿ ಬಿಡೆ, ಹೆಂಗೋ ತೋರಿಸೇ ಬಿಟ್ಟಲ್ಲ, ಇನ್ನೇನು ಮಾಡ್ಕೊ ಹೋಗೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದ. ಇನ್ನು ಗಿಫ್ಟ್ ಅಂತ ಬಂದರೆ ಫ್ಲಾಸ್ಕ್ ತೊಗೊಂಬಂದು ಕೊಟ್ಟಿದ್ದ, ತುಂಬ ಚೆನ್ನಾಗಿತ್ತು ಅದು. ನನ್ನ ಹತ್ರ ಇರಲಿಲ್ಲ ಫ್ಲಾಸ್ಕು, ನಾನು ಅವಾಗವಾಗ ಹೇಳ್ತಾ ಇದ್ದೆ, ನಮ್ಮ ಮನೆಯವ್ರಿಗೂ ಕೂಡ ಹೇಳಿದ್ದೆ. ಬಟ್ ಸ್ಟೀಲ್ ಬಾಟಲ್ ತೊಗೊಂಡು ಬಂದಿದ್ದರು, ಅವ್ರು ಫ್ಲಾಸ್ಕ್ ತೊಗೊಂಡು ಬಂದಿರಲಿಲ್ಲ. ಈ ಈ ಮಂತಲ್ಲಿ ನಾನು ಹೋಗ್ಬಿಟ್ಟು ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಈ ಹಾಸ್ಪಿಟಲ್ಗೆಲ್ಲ ಹೋದಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಬಿಸಿನೀರು ಹಾಕ್ಕೊಂಡು ಮತ್ತು ಏನಾದರೂ ಹಾಕ್ಕೊಂಡು ಹೋದಾಗ ಸೊ ಆರೋಗ್ಬಿಡುತ್ತದು. ಈ ಥರದ್ದೊಂದು ತೊಗೊಳೋಣ, ಒಂದು ಹಾಫ್ ಲೀಟರ್ದು ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅದು ಅವನೇ ತಂದುಬಿಟ್ಟಿದ್ದಾನೆ. ಎಂಥ ಕೋ ಇನ್ಸಿಡೆಂಟ್ ಅಂತ ಅಂದರೆ, ಸೊ ಏನೋ ಒಂದು ಅವ್ನು ಹೇಳಿದ್ನಲ್ವ, ಸೊ ಗಿಫ್ಟ್ ಅಂತ ಕೊಟ್ಟಿದ್ದೇ ಇಲ್ಲ ಅವನು. ಅದೇನೋ ಈ ಸಲ ತೊಗೊಂಡು ಕೊಡಬೇಕು ಅಂತ ಆಸೆಪಟ್ಟು ತೊಗೊಂಡು ಬಂದಿದ್ದ. ತುಂಬ ಚೆನ್ನಾಗಿತ್ತು. ಯಾವುದೇ ಕೊಟ್ಟರು, ಒಂದು ಹುಲ್ಕಡ್ಡಿ ನಾರು ಕೊಟ್ಟರು ನಮಗೇನೋ ಒಂಥರ ಖುಷಿ ಅನಿಸುತ್ತಲ್ವ ತವ್ರ ಮನೆ ಕಡೆಯಿಂದ. ನಾನು ಅದನ್ನೆಲ್ಲ ತರ್ತಾನೆ ಮಾಡ್ತಾನೆ ಅಂತ ನಾನು ಅದು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಆ್ಯಂಡ್ ನಾನು ರಾಕಿ ಕಟ್ಟೋದು ಅವ್ನಿಗೆ ಅಷ್ಟೊಂದಾಗಿ ಗೊತ್ತಿತ್ತೋ ಹೆಂಗೋ ಗೊತ್ತಿಲ್ಲ. ಯಾಕಂತಂದರೆ ಒಂದಿನ ಲೇಟ್ ಬೇರೆ ಆಗೋಗಿತ್ತಲ್ವ, ನಾನು ತಂದಿಟ್ಕೊಂಡ್ಬಿಟ್ಟಿದ್ದೆ ರಾಖಿನ, ಬರ್ತಾ ಬಾರೋ ಬಾರೋ ಅಂತ ಹೇಳಿ. ನಾನು ಊರಿಗೆ ಹೋಗೋದಕ್ಕೆ ಆಗಲಿಲ್ಲ, ನನ್ನ ಮಗನ ಸ್ಕೂಲು ಎಲ್ಲ ಇತ್ತಲ್ವ, ಹಂಗಾಗ್ಬಿಟ್ಟು ಹೋಗ್ಲಿಕ್ಕಾಗಲಿಲ್ಲ. ಒಂದೇ ಸರಿ ಗೌರಿ ಹಬ್ಬಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೆ. ಹಾಗಾಗ್ಬಿಟ್ಟು ಹೋಗ್ಲಿಕ್ಕಾಗಲಿಲ್ಲ. ಅವನೇ ಬಾರೋ ಅಂತ ಹೇಳ್ಬಿಟ್ಟು ಕರೆಸ್ಕೊಂಡೆ, ಅವನು ಬರಲೇ ಇಲ್ಲ. ಅವತ್ತು ಕಾಗೆ ಹಾರಿಸ್ಬಿಟ್ಟ ಅಂತಲೇ ಹೇಳ್ಬೋದು. ಅದಾದಮೇಲೆ ಅದು ಮಾರನೇ ದಿನ ಬಂದುಬಿಟ್ಟ, ಹೇಳ್ತಿದ್ದ ನಿನ್ನ ಕಡೆಗೂ ಮಾಡ್ಕೊಂಡ್ಬಿಟ್ಟ ನಿನ್ನ ವೀಡಿಯೋನ ಅಂತ ಹೇಳ್ಬಿಟ್ಟು ಹೇಳ್ತಿದ್ದ. ಹೋಗ್ಲಿ ಬಿಡೋ, ಯಾವತ್ತಾದರೂ ಒಂದಿನ ನೋಡಲೇಬೇಕಲ್ವಾ ಅಂತ ಹೇಳ್ಬಿಟ್ಟು ಹಂಗೆ ಕನ್ವಿನ್ಸ್ ಮಾಡಿ ವೀಡಿಯೋನೆಲ್ಲ ಮಾಡ್ಕೊಳ್ತಾಯಿದ್ದೀನಿ. ನೋಡ್ಬೋದು ಈ ಥರದ್ದೊಂದು ಫ್ಲಾಸ್ಕು, ಅಂದರೆ ಅದು ಫ್ಲಾಸ್ಕಲ್ಲಿ ಮೂರು ಕಪ್ ಥರ ಬಂದಿದ್ದಾವೆ. ಎರಡು ಕಪ್ಪು ಈಚೆ ಇರುತ್ತೆ, ಒಂದು ಕಪ್ ಅಂದ್ಬಿಟ್ಟು ಫ್ಲಾಸ್ಕ್ ಮೇಲೆ ಅದು ಅಂತಾರೆ ಒಂಥರ ಡಬ್ಬಿ ಥರ ಇದೆ, ಮುಚ್ಚಳ ಥರ ಬಂದಿದೆ, ಆ ಥರ ಬಂದಿದೆ. ಟೋಟಲಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇನ್ನು ಬಂದು ಸಾಯಂಕಾಲ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಲೆಂತಿ ಆಗೋದ್ರೆ ನೋಡೋರಿಗೆ ಚೆನ್ನಾಗಿರಲ್ಲ ಅಲ್ವಾ, ಎಲ್ಲದರಲ್ಲೂ ಒಂದರಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರೋದು. ಅಮ್ಮು ಎಷ್ಟು ತರಲೆ ಆಗಿಬಿಟ್ಟಿದ್ದಾಳೆ ಗೊತ್ತಾ, ಅವಳನ್ನ ಹಿಡಿಯೋದು ಅಷ್ಟು ಖುಷಿ, ನೋಡ್ಕೊಳ್ಳೋದೇ ಒಂದು ಥರ ಖುಷಿ ಆಗಿಬಿಟ್ಟಿದೆ. ಇನ್ನು ನಮ್ಮ ಮನೆಯವ್ರು ಬೇರೆ ಬಂದಿದ್ದರು, ಬೇಗ ಚುರುಮುರಿ ಮಾಡೋಣ ಅಂತ ಹೇಳ್ಬಿಟ್ಟು, ಕಡಲೆಪುರಿ ಬೇರೆ ಇದ್ವಲ್ವ ಮನೇಲಿ, ಚುರುಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ಚುರುಮುರಿ ಮಾಡ್ತಾ ಇದ್ದಾರೆ. ಸೊ ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡೋದು ಅವರೇ ಅಂತಲೇ ಹೇಳ್ಬೋದು. ನಾನು ಖಂಡಿತವಾಗ್ಲೂ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದನ್ನು ಡೀಪಾಗಿ ನಾನು ವೀಡಿಯೋ ತಗೊಳಕ್ಕೆ ಹೋಗಲಿಲ್ಲ. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಹುಣಸೆ ಹುಳಿ, ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ತೊಗೊಂಡು ಬಂದಿದ್ರು ಅದಕ್ಕೆ ಅಂತಲೇ ಅದು, ಮತ್ತು ಕಡಲೆಪುರಿ ಇದನ್ನೆಲ್ಲ ಹಾಕಿಬಿಟ್ಟು ಚುರುಮುರಿ ಸಿಂಪಲ್ಲಾಗಿ ಮಾಡಿದ್ವಿ. ಇನ್ನು ನಿಪ್ಪಟ್ಟು ಮತ್ತು ಚೌಚೌ ಈ ಥರ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿಬಿಟ್ಟು ನಾನು ಟೀ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಟೀ ಮಾತ್ರ. ಸ್ನ್ಯಾಕ್ಸ್ ಈವ್ನಿಂಗ್ ಸೂಪರಾಗಿರುತ್ತಲ್ವ, ಹಂಗಾಗ್ಬಿಟ್ಟು ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಇನ್ನೆಲ್ಲ ಕುಡ್ ಕೂತ್ಕೊಂಡು ಎಲ್ಲರೂ, ನಾನು ನನ್ನ ಹಸ್ಬೆಂಡ್ ಮಕ್ಕಳು ಎಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹಾಗೆ ಮಾತಾಡ್ತೆ ಇವತ್ತಿಂದ ಆಗಿದ್ದ ದಿನನೆಲ್ಲ ಮಾತಾಡಿಕೊಂಡು ಟೀ ಕುಡಿತಾ ಇದ್ದೀವಿ. ಹಾಂ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. I hope ನಿಮಗೆಲ್ಲರಿಗೂ ಸ್ವಲ್ಪ ಆದರೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.